ಹಿರಿಯ ಕಲಾವಿದರು, ಪ್ರಖ್ಯಾತ ಕಲಾವಿದರು ಕೂಡ ಅಭಿನಯಿಸಿದಂಥ ಚಿತ್ರ ನಮ್ಮ ಕುಚುಕು. ಒಂದು ಫ್ರೆಂಡ್ಶಿಪ್ಗೆ ಆವಾಗ ಸಾಹಸಸಿಂಹ ವಿಷ್ಣುವರ್ಧನ್ ಹೇಗಿತ್ತು ದಿಗ್ಗಜರು ಸಿನಿಮಾ. ಸೊ ಈ ಟ್ರೆಂಡಲ್ಲಿ 2025 ಈ ವರ್ಷದ ಟ್ರೆಂಡಲ್ಲಿ ಕುಚುಕು ಅನ್ನೋದು ಒಂದು ಸ್ನೇಹ ಸಂಕೇತ ಅಂತಲೇ ಹೇಳ್ಬೋದು. ಕುಚುಕು ಟೀಸರ್ ಲಾಂಚ್ ಹಾಗೆ ಸಾಂಗ್ ಲಾಂಚ್ನ ಈ ಒಂದು ವೇದಿಕೆಯಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಮಾಡಲಾಗುತ್ತೆ. ಹಾಗಾಗಿ ಸಾಕಷ್ಟು ಕಲಾವಿದರುಗಳು ಕೂಡ ಅಭಿನಯಿಸಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಮೊದಲಿಗೆ ಪೋಷಕ ಪಾತ್ರದಲ್ಲಿ ಶಂಕರ್ ಅಶ್ವಥ್ ಅವರು ಕೂಡ ಅಭಿನಯಿಸಿದ್ದಾರೆ, ನಮ್ಮ ಮೈಸೂರಿನ ಪ್ರತಿಭೆ, ಒಂದು ದೊಡ್ಡ ಚಪ್ಪಾಳೆ ಅವ್ರಿಗೂ. ಹಾಗೆ ರಾಜ್ ಬಾಳವಾಡಿ ಅವರು ಕೂಡ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಹಾಗೆ ರಮೇಶ್ ಪಂಡಿತ್ ಅವರು ಸಹ ಅಭಿನಯಿಸಿದ್ದಾರೆ. ಹಾಗೆ BT Jatti ಅವರು ಕೂಡ ಅಭಿನಯಿಸಿದ್ದಾರೆ. ಹಾಗೆ ಮೊದಲಿಗೆ ಹೇಳೋದಾದ್ರೆ ಹೊಸ ಪರಿಚಯ ಕನ್ನಡ ಚಿತ್ರರಂಗಕ್ಕೆ, ಸಾಕಷ್ಟು ಕಷ್ಟಪಟ್ಟು ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲಿ ಸಿನಿಮಾ ಮಾಡಿದ್ದಾರೆ. ನಮ್ಮ ಕುಚುಕು ಚಿತ್ರದ ನಾಯಕ ನಟರಾಗಿರುವಂಥ ಅರ್ಜುನ್ ಚೌಹಾಣ್ ಅವರಿಗೆ ಒಂದು ದೊಡ್ಡ ಚಪ್ಪಾಳೆ. ಸೊ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಕೋರ್ತಾ ಇದ್ದೀವಿ. ಹಾಗೆ ಬಸವರಾಜ್ ಕುಮಾರ್ ಅವರು, ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹಾಗೆ ಚಿತ್ರದ ನಾಯಕಿ ನಟಿಯಾಗಿರುವಂಥ ಪ್ರಿಯಾ ದರ್ಶಿನಿ ಗೌಡ ಅವರು ಕೂಡ ಪ್ರೀತಿಯಿಂದ ಸ್ವಾಗತನ ಕೋರ್ತಾ ಇದ್ದೇವೆ.
ಎಲ್ರಿಗೂ ನಮಸ್ತೆ. ವೇದಿಕೆ ಮೇಲೆ ಸೇರಿದಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೂ ನಮಸ್ಕಾರಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಂದುವರಿಸ್ತೇನೆ. ಸೊ ಈ ಸಿನಿಮಾದಲ್ಲಿ ನಾನು ಒಂದು ಕಾಲೇಜ್ ಗೋಯಿಂಗ್ ಬಾಯ್ ಕ್ಯಾರೆಕ್ಟರ್ ಮಾಡಿದ್ದೇನೆ. ಆಮೇಲೆ ಒಬ್ಬನೇ ಅಲ್ಲ, ಕುಚುಕು ಅಂತಂದರೆ ಎರಡು ಕೂ ಇರುತ್ತೆ, ಒಂದು ನಾನು, ಇನ್ನೊಂದು ಅವನು. ಮಧ್ಯದಲ್ಲಿ ಚೂ ಅನ್ನೋದೊಂದಿರುತ್ತೆ, ಅದನ್ನು ಚೂರಿ ಅಂತ ಅನ್ಕೋಬೋದು. ಅದು ಯಾರು ಆಗ್ತಾರೆ ಅನ್ನೋದನ್ನು ಪಿಕ್ಚರ್ನ ನೋಡಿ ತಿಳ್ಕೊಬೇಕು ಅಂತ ಹೇಳ್ತೀನಿ. ಮತ್ತು ಇವ್ರದ್ದು ಸೆಂಟ್ರಲ್ಲಿ ಕೂತ್ಕೊಂಡಿದ್ದಾರೆ ಅಂತಂದರೆ ಮತ್ತು ಇವ್ರು ಚೂ ಅಂತ ಅಲ್ಲ, ಇವರು ಹೀರೋಯಿನ್ ನಾಯಕಿ ಬಂದಿದ್ದಾರೆ. ಆಮೇಲೆ ಈ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟಂಥ ಮೈಸೂರು ರಾಜು ಸರ್ ಅವ್ರಿಗೆ ಮತ್ತು ನಿರ್ಮಾಪಕರು ನಾಗರತ್ನಮ್ಮ ಅವ್ರಿಗೂ ತುಂಬಾ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಒಂದು ರುದ್ರಾಕ್ಷಿಪುರ ಆದಮೇಲೆ ಒಂದು ಕಮ್ಬ್ಯಾಕ್ ಸಿನಿಮಾ ಅಂತ ಅಂದ್ಬಿಟ್ಟು ತುಂಬ ವರ್ಷಗಳಿಂದ ಹೋಲ್ಡಲ್ಲಿದ್ವಿ, ಏನು ಮಾಡೋದು ಏನು ಮಾಡೋದು ಅನ್ನೋ ಒಂದು ರುದ್ರಾಕ್ಷಿಪುರ ಅಂತ ಒಂದು ಸಿನಿಮಾ ತುಂಬ ಖುಷಿಯಿಂದ ಮಾಡಿದ್ವಿ, ಅಂದ್ಕೊಂಡಂಗೆ ಹೋಗಲಿಲ್ಲ ಅನ್ನೋ ಟೈಮಲ್ಲಿ ತುಂಬಾ ತಲೆ ಕೆಟ್ಟು ಡಿಪ್ರೆಷನ್ಸ್ ಎಲ್ಲ ಫೇಸ್ ಮಾಡಿ ನೆಕ್ಸ್ಟ್ ಏನು ಮಾಡೋದು ಏನು ಮಾಡೋದು. ಇವಾಗ ಈಗ ನಾನು MCA ಓದಿದ್ದೀನಿ, ಈಗ ಒಂದು ಸಾಫ್ಟ್ವೇರ್ ಕೆಲಸಕ್ಕೋ ಏನಕ್ಕೋ ಹೋಗ್ಬೋದಾಗಿತ್ತು. ಬಟ್ ಪ್ಯಾಷನ್ ಅನ್ನೋದೊಂದು ಇರುತ್ತಲ್ಲ, ಅದು ನಮ್ಮನ್ನು ಯಾವ ಕೆಲಸ ಮಾಡೋದಕ್ಕೂ ಬಿಡಲ್ಲ. ಸಿನಿಮಾ ಅಂತ ಬಂದರೆ ಅದು ಸಿನಿಮಾದಲ್ಲೇ ಇರ್ತೀವಿ, ಯಾವ ಕೆಲಸ ಕೊಟ್ಟರು ಮಾಡ್ತೀವಿ. ಬರೀ ಆ್ಯಕ್ಟಿಂಗ್ ಅಂತಲ್ಲ, ಎಡಿಟಿಂಗ್ ಮಾಡ್ತೀನಿ, ಡೈರೆಕ್ಷನ್ ಮಾಡ್ತೀನಿ. ನಮ್ಮದೇ ಒಂದು ರಿಯಾಲಿಟಿ ಶೋ ಕೂಡ ಮಾಡ್ತಾಯಿದ್ದೀವಿ, ಬಂಜಾರ ಹವೇಲಿ ಅಂತ. ಸೊ ಈ ಥರ ಒಂದು ಇವಾಗಲೂ ನನ್ನ ಫ್ರೆಂಡ್ಸ್ಗಳೆಲ್ಲ ಕೆಲವು ಬಂದಿದ್ದಾರೆ, ಈಗಲೂ ಕೆಲವು ಕೆಲಸ ಮಾಡ್ತಾರೆ, 1 ಲಕ್ಷ 1.5 ಲಕ್ಷ ಎಲ್ಲ ಸಂಪಾದನೆ ಮಾಡ್ತಾರೆ ಇವಾಗ. ಬಟ್ ನನಗೂ ನಮ್ಮನೇಲಿ ಹಾಗೆ ಹೇಳ್ತಾರೆ, ನೀನು ಇವಾಗ ಮುಚ್ಕೊಂಡು ಕೆಲ್ಸಕ್ಕೆ ಹೋಗಿದ್ದಿದ್ರೆ ಅಟ್ಲೀಸ್ಟ್ ಏನೋ ಒಂದು ಮಾಡ್ತಾಯಿದ್ದೆ. ಬಟ್ ನಮಗೆ ಈ ಸಿನಿಮಾ ಅನ್ನೋದೊಂದು ಇರುತ್ತಲ್ಲ, ಅದು ಯಾವುದಕ್ಕೂ ಬಿಟ್ಕೊಡಲ್ಲ.
ತುಂಬ ಕಷ್ಟಪಟ್ಟು ಸಿನಿಮಾನ ಮಾಡಿದ್ದೀವಿ, ತುಂಬ ಇಷ್ಟಪಟ್ಟು ಸಿನಿಮಾನ ಮಾಡಿದ್ದೀವಿ ಕುಚುಕು ಅಂತ. ಈಗ ನೀವೇನು ಒಂದು ನಿಮಿಷದ್ದು ಟೀಸರ್ನ ನೋಡಿದ್ದೀರಾ, ಅದು ಬರೀ ಒಂದು ಟೀಸರ್ ಆಗಿರುತ್ತೆ ಅಷ್ಟೇ. ಟ್ರೈಲರ್ ಇನ್ನೂ ತುಂಬ ಚೆನ್ನಾಗಿದೆ, ಪಿಕ್ಚರ್ ಇನ್ನೂ ಸಖತ್ತಾಗಿದೆ. ಅಂದರೆ ಇವಾಗ ನಾನು ಡೈರೆಕ್ಷನ್ ಫೀಲ್ಡಲ್ಲಿರೋದ್ರಿಂದ ಸೊ ನನಗೂ ಕೂಡ ಅದು ಗೊತ್ತಾಗುತ್ತೆ ಸಿನಿಮಾ ಯಾವ ಯಾವ ಥರ ಇದೆ ಅನ್ನೋದನ್ನು. ಆಮೇಲೆ ಈ ಸಿನಿಮಾದಲ್ಲಿ ಮ್ಯೂಸಿಕ್ ಕೂಡ ಅಷ್ಟೇ ತುಂಬ ಒಂದು ಅದ್ಭುತವಾದ ರೋಲ್ನ ಪ್ಲೇ ಮಾಡುತ್ತೆ. ರವೀಶ್ ಸರ್ ತುಂಬ ಅದ್ಭುತವಾದ ಮ್ಯೂಸಿಕ್ನ ಕೊಟ್ಟಿದ್ದಾರೆ ಈ ಸಿನಿಮಾಗೆ. ಆ್ಯಂಡ್ ಲಿರಿಕ್ಸ್ಗಳು ಕೂಡ ಅಷ್ಟೇ, ಇಬ್ಬರು ಸರ್ ಕೂಡ ತುಂಬಾ ಚೆನ್ನಾಗಿ ಲಿರಿಕ್ಸ್ನ ಬರೆದಿದ್ದಾರೆ. ಒಂದೊಂದು ಸಾಂಗ್ಗಳು ಕೂಡ ಒಂದೊಂದು ಪ್ಯಾಟರ್ನಲ್ಲಿದೆ, ಡಿಫ್ರೆಂಟಾಗಿದೆ. ಆಮೇಲೆ ಆ್ಯಕ್ಷನ್ ಬ್ಲಾಕ್ ಸೀಕ್ವೆನ್ಸ್ ಕೂಡ ಅಷ್ಟೇ. ನೀವು ಯಾವ ಸಿನಿಮಾನು ಈಗ ಹೊಸಬ್ರು ಸಿನಿಮಾ ಅಂತ ನಿಮ್ಗೆ ಅನಿಸೋದೇ ಇಲ್ಲ, ಅದನ್ನು ಮಾತ್ರ ನಾನು 100% ಪ್ರಾಮಿಸ್ ಮಾಡ್ತೀನಿ. ಯಾಕಂದರೆ ಯಾವುದ್ರಲ್ಲೂ ಕೂಡ ಒಂದು ಕೊರತೆ ಇಲ್ಲದೆ ಇರೋ ಥರ ಸಿನಿಮಾನ ಮಾಡಿದ್ದೀವಿ. ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಇವಾಗ ಶಿವಾಜಿ ಸರ್ ಹೇಳ್ತಾ ಇದ್ರು ಅರ್ಜುನ್ ಅವ್ರು ಹಂಗೆ ಹೊಡೆದ್ರು ಹಿಂಗೆ ಹೊಡೆದ್ರು ಅಂತ. ಬಟ್ ಹೊಡೆಯೋ ಥರ ಮಾಡಿದ್ದು ಮಾಸ್ ಮಾದ ಮಾಸ್ಟ್ರ್ ಅವರು. ಇವತ್ತು ಅವ್ರನ್ನ ನೆನೆಸ್ಕೋಬೇಕು. ಯಾಕೆ ಅಂತಂದರೆ ನಾವು ಏನೇ ಮಾಡ್ತಿದ್ರು ಟಚ್ ಆಗೋವರೆಗೂ ಬಿಡ್ತಾನೆ ಇರಲಿಲ್ಲ ಆ ಮನುಷ್ಯ. ಏ ಇಲ್ಲ ಸರ್ ಹಿಂಗೆ ಹಿಂಗಿಲ್ಲ, ಇಲ್ಲ ಹೊಡಿಲೇಬೇಕು ಹೊಡಿಲೇಬೇಕು ಅನ್ನೋರು. ಅದು ಏನೋ ಒಂದು ಆ ಕಡೆ ಈ ಕಡೆ ಮಾಡಬೇಕಾದ್ರೆ ಸ್ವಲ್ಪ ಏಟ್ಗಳು ಬಿದ್ದಿದ್ದಾವೆ, ನನಗೂ ಬಿದ್ದೆ, ನನಗೂ ಸ್ಕ್ರ್ಯಾಚ್ ಗೀಚ್ ಆಗಿತ್ತು. ಪಾಪ ಶಿವಾಜಿ ಸರ್ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. ಏ ಇಲ್ಲಮ್ಮ ಹೊಡಿಯಮ್ಮ ಪರವಾಗಿಲ್ಲ ಹೊಡೆಯಮ್ಮ ಅಂತ ಅಂದ್ಬಿಟ್ಟೆಲ್ಲ ಹೇಳಿದ್ರು. ಒಳ್ಳೆ ಕೋಪ್ರೇಟ್ ಮಾಡಿದ್ರು ಆ ಒಂದು ಸೀಕ್ವೆನ್ಸಲ್ಲಿ. Thank you sir, ತುಂಬಾ thank you. ಯಾಕೆ ಅಂತಂದರೆ ನೀವು ಅಷ್ಟು ಕೋಪ್ರೇಟ್ ಮಾಡಲಿಲ್ಲ ಅಂತಂದರೆ ನಾನು ಆ ರೇಂಜಿಗೆ ಫೈಟ್ ಮಾಡ್ತಾ ಇರಲಿಲ್ಲ. ಅಲ್ಲ, ನಾನು ಹೊಡೆದೆ ನೀವು ಹೊಡೆಸ್ಕೊಂಡ್ರಿ ಅಂತ ಏನಿಲ್ಲ, ಇಬ್ಬರು ಹೊಡೆದಿವಿ ಇಬ್ಬರು ಹೊಡೆಸ್ಕೊಂಡಿವಿ, ಮುಗೀತಲ್ಲಿಗೆ, ಹೌದಾ? ಸೊ ಆಮೇಲೆ ರಾಜು ಸರ್ ಕೂಡ ಅಷ್ಟೇ, ಅವ್ರದ್ದು ಎರಡನೇ ಸಿನಿಮಾ. ನೀವು ನೋಡಿದ್ರೆ ಗೊತ್ತಾಗುತ್ತೆ ಇದು ಎರಡನೇ ಸಿನಿಮಾ ಅಲ್ಲ, ತುಂಬ ಸಿನಿಮಾಗಳನ್ನ ಮಾಡಿರುವಂಥ ಅನುಭವ ಇದೇ. ಈ ಸಿನಿಮಾ ನೀವು ಟ್ರೇಲರ್ನ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ತುಂಬಾ ಎಫರ್ಟ್ ಹಾಕಿ ಸಿನಿಮಾನ ಮಾಡಿದ್ದಾರೆ. ಆಮೇಲೆ ಏನಂತಂದರೆ ಸಿನಿಮಾ ಮಾಡೋದು ತುಂಬ ಇವಾಗ ಎಲ್ಲರೂ ಎಲ್ಲ ಹೇಳ್ತಾರಲ್ಲ, ಆಡೋ ಮಕ್ಕಳೆಲ್ಲ ಸಿನಿಮಾ ಮಾಡೋಕತ್ಬಿಟ್ಟಾರೆ ಅನ್ನೋ ಥರದ್ದೆಲ್ಲ ಮಾತುಗಳು ಬರುತ್ತೆ. ಬಟ್ ಸಿನಿಮಾ ಮಾಡಿ ರಿಲೀಸ್ ಮಾಡೋ ಹಂತಕ್ಕೆ ತೊಗೊಂಬಂದು ಆ ಸಿನಿಮಾನ ಒಂದು ಕಡೆ ನಿಲ್ಲಿಸ್ಬೇಕು ಅಂತಂದರೆ ಅದರಲ್ಲಿ ನಾವೆಷ್ಟು ಎಫರ್ಟ್ ಹಾಕಿರ್ತೀವೋ ನಮಗಿಂತ ಜಾಸ್ತಿ ಎಫರ್ಟ್ ಹಾಕಿ ಎಲ್ಲರೂ ಹಾಕಿರ್ತಾರೆ. ಬಟ್ ಪತ್ರಿಕಾ ಮಾಧ್ಯಮದವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದರೆ, ಸಿನಿಮಾ ನೋಡಿದಿರಾ, ಟ್ರೈಲರ್ ನೋಡಿದಿರಾ, ಹಾಡುಗಳನ್ನು ನೋಡಿದಿರಾ, ಸೊ ನಿಮಗೆ ಅನಿಸಿರುತ್ತೆ ಯಾವ ರೀತಿ ಬಂದಿದೆ ಸಿನಿಮಾ ಅಂತ. ಆ್ಯಂಡ್ ಎಲ್ಲ ಗೊತ್ತಿರೋರೇ ಇದ್ದೀರಾ. ನಮ್ಮ ಸಿನಿಮಾದ ಬಗ್ಗೆ ಒಂದು ಚೆನ್ನಾಗಿರೋ ಒಂದು ಸ್ವಲ್ಪ ಪಬ್ಲಿಸಿಟಿ ಕೊಡಬೇಕು, ಪ್ರಮೋಷನ್ಸ್ಗೆ ನಮಗೆ ಹೆಲ್ಪ್ ಮಾಡಬೇಕು ಅಂತ ಕಳಕಳಿಯಾಗಿ ಕೇಳ್ಕೊತೀನಿ. ಆ್ಯಂಡ್ ಈ ಸಿನಿಮಾದಲ್ಲಿ ನಮ್ಮ ಕುಚುಕು ಬಸ್ಸು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಬ್ಬರು ಕೋಆರ್ಡಿನೇಷನಲ್ಲೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲೂ ಕೂಡ ಒಬ್ರನ್ನೊಬ್ರನ್ನ ಬಿಟ್ಕೊಡದೆ ಸಿನಿಮಾ ಇದೆ. ನಾನಾ ನೀನಾ ಅನ್ನೋ ಒಂದು ರೇಂಜಿಗೆ ಇರುತ್ತೆ ಸಿನಿಮಾ. ಆ್ಯಂಡ್ ನಾಯಕಿ ಪ್ರಿಯದರ್ಶಿನಿಯವರು ಕೂಡ ಇವತ್ತು ದರ್ಶನ ಕೊಟ್ಟಿದ್ದಾರೆ ಅಂತ ಶಿವಾಜಿ ಅವರು ಹೇಳಿದ್ರು. ಖಂಡಿತವಾಗ್ಲೂ ನಮಗೂ ಇವತ್ತೇ ದರ್ಶನ ಕೊಟ್ಟಿರೋದು. ಸೊ ಅವರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಸಿನಿಮಾ ಫೆಬ್ರವರಿ 14ಕ್ಕೆ ರಿಲೀಸ್ ಆಗ್ತಿದೆ.
ತಾವೆಲ್ಲರೂ ತಮ್ಮ ಫ್ಯಾಮಿಲಿ ಜೊತೆ ಬಂದು ಸಿನಿಮಾನ ನೋಡಿ ನಮ್ಮಂಥ ಹೊಸ ಕಲಾವಿದರಿಗೆ ಹರಿಸ್ಬೇಕು ಅಂತ ಕೇಳ್ಕೊತೀನಿ ಅಷ್ಟೇ. ಇದಕ್ಕಿಂತ ಜಾಸ್ತಿ ನಾನು ಏನೂ ಹೇಳೋಕ್ಕಾಗಲ್ಲ. ನಮ್ಮ ಎಫರ್ಟ್ ಕಾಣಿಸುತ್ತೆ, ನೋಡಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಇದು ನನ್ನ ಮೂರನೇ ಸಿನಿಮಾ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಚಿತ್ರಮಂದಿರಗಳಲ್ಲಿ ಬಂದು ನಮ್ಮನ್ನು ಉಳಿಸಿ, ಹಾಗೆ ನಮ್ಮ ಮೇಲೆ ಇನ್ವೆಸ್ಟ್ ಮಾಡಿರುವಂಥ ನಮ್ಮ ನಿರ್ಮಾಪಕರಿಗೂ ಕೂಡ ಒಂದು ಒಳ್ಳೆಯ ಗೆಲುವು ಸಿಗಲಿ ಅಂತ ಕೇಳ್ಕೊತೀನಿ. ಹಾಗೆ ಅವ್ರು ಗೆದ್ದರೆ ನಾವು ಗೆದ್ದಂಗೆ, ನಾವು ಗೆದ್ದರೆ ಸಿನಿಮಾ ಗೆದ್ದಂಗೆ, ಸಿನಿಮಾ ಗೆದ್ದರೆ ಇನ್ನೊಂದು ಅವಕಾಶಗಳು ಬರುತ್ತೆ, ಮತ್ತೆ ಸಿನಿಮಾ ಮಾಡ್ತೀವಿ, ಮತ್ತೆ ನಿಮ್ಮ ಮುಂದೆ ಕಾಣಿಸ್ಕೋತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಒಂದು ನಾಲ್ಕು ಗೋಡೆ ಮಧ್ಯೆ ನಡೆಯುವ ವಿಷಯನ ಕೋಟ್ಯಾಂತರ ಜನಕ್ಕೆ ತಿಳಿಸ್ತೀರ, ನಿಮಗೆ ತುಂಬ ಧನ್ಯವಾದಗಳು. ಆ್ಯಂಡ್ ಈ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟ ರಾಜು ಸರ್ಗೆ, ನಾನು ಈ ಸಿನಿಮಾದಲ್ಲಿ ಏನಾರು ಒಂದು ಸ್ವಲ್ಪ ಚೆನ್ನಾಗಿ ಏನಾರು ಕಾಣಿಸ್ಕೊಂಡಿದ್ದೀನಿ ಅಂದರೆ, ಚೆನ್ನಾಗಿ ಏನಾರು ಮಾಡಿದ್ದೀನಿ ಅಂದರೆ ಅದು ಕ್ರೆಡಿಟ್ ನಮ್ಮ ಡೈರೆಕ್ಟರ್ ರಾಜು ಸರ್ ಹಾಗೂ ನಮ್ಮ ಅಸೋಸಿಯೇಟ್ ರವಿಶಂಕರ್ ನಾಗ್ ಸರ್ ಅವರು ಬಂದಿರಲಿಲ್ಲ, ಅವ್ರಿಗೆ ಹೋಗಬೇಕು. ಆಮೇಲೆ ನಮ್ಮನ್ನು ಚೆನ್ನಾಗಿ ತೋರಿಸಿರೋದಕ್ಕೆ ನಮ್ಮ DOP Ram sir ಅವ್ರಿಗೂ thanks ಹೇಳ್ತೀನಿ. ಸೊ ಸಿನಿಮಾ ಎಲ್ಲರೂ ಹೇಳ್ತಾರೆ ನಮ್ಮ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ. ಅವ್ರ ಸಿನಿಮಾ ಅವ್ರಿಗೆ ಚೆನ್ನಾಗೇ ಅನಿಸುತ್ತೆ. ಯಾರೂ ಮಾಡದೇ ಇರೋದನ್ನು ನಾವು ಮಾಡಿದ್ದೀವಿ ಅಂತ ಹೇಳಲ್ಲ, ಬಟ್ ಯಾರೂ ಮಾಡ್ದಿರೋದನ್ನು ಯಾರೂ ಮಾಡೋಕ್ಕೂ ಆಗಲ್ಲ. ಬಟ್ ಈ ಸಿನಿಮಾ ಒಂದು ವಿಭಿನ್ನವಾಗಿ ಹೇಳಿದ್ದಾರೆ, ಆ ಸೂಕ್ಷ್ಮತೆ, ನಾವು ಸ್ನೇಹಿತರ ಮಧ್ಯೆ ಇರೋ ಒಂದು ಸೂಕ್ಷ್ಮತೆನ ಹೇಳಿದ್ದಾರೆ. ರಾಜು ಸರ್ ಅದರಲ್ಲಿ ಫೈನಾಗಿ ಗೆದ್ದಿದ್ದಾರೆ ಅಂತ ಅನ್ಕೊಂತೀನಿ. ಆ್ಯಂಡ್ ಸಿನಿಮಾನ ನೋಡಬೇಕಾದವರು ಸಿನಿಮಾ ನೋಡ್ದೇನೆ, ಸ್ಪೆಷಲಿ ಹೊಸಬರು ಸಿನಿಮಾನ ನೋಡ್ದೇನೆ ಜಡ್ಜ್ ಮಾಡಬೇಡಿ, ಒಂದು ರಿಕ್ವೆಸ್ಟು. ನೋಡ್ದೇನೆ ಕ್ರಿಟಿಕ್ ಮಾಡಬೇಡಿ, ಇಗ್ನೋರ್ ಮಾಡಬೇಡಿ. Because ಒಂದು ಸೇಯಿಂಗ್ ಇದೆ, you can critique a old man, you can criticise a old man because you know what he is, but you don't criticise a young man because you don't know what he will be ಅಂತ. ಸೊ ಹಂಗಾಗಿ ಯಾರು ನೋಡ್ದೇನೆ ಜಡ್ಜ್ ಮಾಡಬೇಡಿ. ಇಲ್ಲಿ nothing, young man is nothing but our movie. So ಹಾಗಾಗಿ ಈ ಸಿನಿಮಾನ ನೋಡಿಬಿಟ್ಟು ಚೆನ್ನಾಗಿಲ್ಲ ಅಂದರೆ ಬೈರಿ, ನಾವು ಮುಂದೆ ಚೆನ್ನಾಗಿ ತಿದ್ಕೊಂತೀವಿ, ಚೆನ್ನಾಗಿದ್ದರೆ ಬೆನ್ ತಟ್ಟಿ. ಹಾಗೆ ನಮ್ಮ ನಿರ್ಮಾಪಕರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಲ್ಲ ಅಂದರೆ ಈ ಸಿನಿಮಾ ಈ ಹಂತಕ್ಕೆ ಬರೋಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಸೊ ಸಿನಿಮಾನ ಎಲ್ಲರೂ ನೋಡಿ, ಹೊಸ ಪ್ರತಿಭೆನ ಪ್ರೋತ್ಸಾಹಿಸಿ. ಒಂದು ಏನಂದರೆ ಈ ಸಿನಿಮಾದಲ್ಲಿ ಈ ಪಾತ್ರಗಳು ಅದು ಸರ್ ಮ್ಯಾನೇಜ್ ಮಾಡ್ತಾರೆ. ಹೌದು. ಈ ಸಿನಿಮಾದಲ್ಲಿ ಪಾತ್ರಗಳು ಎಲ್ರಿಗೂ ರಿಲೇಟ್ ಆಗುತ್ತೆ, ಎಲ್ಲರ ಲೈಫಲ್ಲೂ ಕಾಲೇಜ್ ಲೈಫಲ್ಲೂ ರಿಲೇಟ್ ಆಗುವಂಥ ಪಾತ್ರಗಳಿದೆ. ಆ ಪಾತ್ರದಲ್ಲಿ ಎಲ್ರಿಗೆ, ಎಲ್ಲ ಸ್ನೇಹಿತರಲ್ಲೂ ಒಬ್ಬ ಕೆಟ್ಟವನಿರ್ತಾನೆ, ಒಬ್ಬ ಒಳ್ಳೆಯವನಿರ್ತಾನೆ. ಈ ಹೇಳ್ತಾ ಹೋದ್ರೆ ಒಂದೇನಾರು ಕ್ಲೂ ಏನಾರು ಕೊಡ್ಲ? ಬೇಡ.
ಡೈರೆಕ್ಟರ್ ಸರ್ ಬೇಡ ಅಂತ ಹೇಳ್ತಿದ್ದಾರೆ. ಸ್ನೇಹಿತರ ಮಧ್ಯೆ ಒಬ್ಬ ಕೆಟ್ಟವನು ಇರ್ತಾನೆ, ಒಳ್ಳೆಯವನು ಇರ್ತಾನೆ. ಆ ಒಂದು ಕತೆ ಸುತ್ತ ನಡೀತಿದೆ. ಅವ್ನು ಯಾಕೆ ಆ ರೀತಿ ಆಗುತ್ತೆ, ಒಂದು ಹುಡುಗಿಗೋಸ್ಕರ ಆಗುತ್ತೋ ಅಥವಾ ಬೇರೆ ಒಂದು ಕಾರಣಕ್ಕೋಸ್ಕರ ಆಗುತ್ತೋ ಅನ್ನೋದು ಒಂದು ಚಿತ್ರಕಥೆ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಸಿನಿಮಾ ನೋಡಿ. ಫೆಬ್ರವರಿ 14ಕ್ಕೆ ಅಂತ ನಮಗೂ ಸರ್ಪ್ರೈಸ್ ಆಗಿ ಡೈರೆಕ್ಟರ್ ಸರ್ ಇವತ್ತೇ ಹೇಳಿದ್ದಾರೆ. ಸೊ ಎಲ್ಲರೂ ನೋಡಿ, ಅವತ್ತು ಒಳ್ಳೆ ದಿನ ಇದೆ, ಪ್ರೇಮಿಕರ ದಿನ ಅಂತ, ವ್ಯಾಲೆಂಟೈನ್ಸ್ ಡೇ. ಎಲ್ಲರೂ ನೋಡಿ ಸಿನಿಮಾನ ಪ್ರೋತ್ಸಾಹಿಸಿ. Thank you so much.
First of all ನನ್ನ ವಾಯ್ಸಿಗೆ ನಾನು ಸಾರಿ ಹೇಳ್ತೀನಿ, because ತುಂಬ ಕೋಲ್ಡ್ ಆಗಿಬಿಟ್ಟಿದೆ. ಇಲ್ಲಿ ಬಂದಿರೋರು ಎಲ್ರಿಗೂ ನನ್ನ ನಮಸ್ಕಾರ. ಕುಚುಕು ಮೂವಿಗೋಸ್ಕರ from the scratch till today ಯಾರೆಲ್ಲ ವರ್ಕ್ ಮಾಡಿದ್ದಾರೆ ಅವ್ರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಹೊಸಬ್ರು ಒಂದು ಸಿನಿಮಾ ಮಾಡಿ ಅದನ್ನು ರಿಲೀಸ್ವರೆಗೂ ತೊಗೊಂಬರೋದು ಅನ್ನೋದು ಅದು ಚಿಕ್ಕ ವಿಷಯ ಅಲ್ಲ, ಅದು ಇವಾಗಿರೋ ಕಾಂಪಿಟೇಷನ್ಗೆ. ಸೊ ನಾವು ಅಲ್ಲಿಂದ ಇಲ್ಲಿಗೆ ತೊಗೊಂಬಂದಿದ್ದೀವಿ ಅಂದರೆ ಜನಗಳಿಗೆ ಏನೋ ಒಂದು ಮುಟ್ಟಿಸ್ಬೇಕು ಅನ್ನೋ ಇಂಟೆನ್ಷನ್ ನಮ್ಮಲ್ಲಿದೆ. ಆಮೇಲೆ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಫೆಬ್ 14th release ಆಗ್ತಾ ಇದೆ. ಎಲ್ಲರೂ ನಿಮ್ಮ ಫ್ಯಾಮಿಲಿ ಸಮೇತ ಹೋಗಿ ನೋಡಿ ಅಂತ ಹೇಳ್ತೀನಿ. ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ. Thank you.
ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿರುವಂಥ ದಯವಿಟ್ಟು.
ಇರುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ರಾಜು ಮಾಸ್ಟರ್ ನನ್ನ ಸಿನಿಮಾಗೂ ಎರಡು ಕೊರಿಯೋಗ್ರಾಫರ್ ಮಾಡಿರುವಂಥವ್ರು. ಒಂದು 20-25 ಪಿಕ್ಚರ್ಗೆ ಕೊರಿಯೋಗ್ರಾಫರ್ ಮಾಡಿ ಈ ಎರಡನೇ ಚಿತ್ರವನ್ನು ನಿರ್ದೇಶಕರಾಗಿ ಮತ್ತು ಮಾಡಿರುವಂತಹ ರಾಜು ಮಾಸ್ಟರ್ ಜೊತೆಗೆ ಇದಕ್ಕೆ ಲಿರಿಕ್ಸ್ ಬರೆದಿರುವಂತಹ ಮಂಜು ಕವಿಯವರು, ಇನ್ನೊಬ್ಬರು ರವಿಕುಮಾರ್ ಅವರು, ಹಾಗೆ ವಿಲನ್ ಪಾತ್ರ ಮಾಡಿದ್ರು ನನ್ನ ಆತ್ಮೀಯ ಸ್ನೇಹಿತರಾದಂತಹ ಶಿವಾಜಿಯವರು, ಹಾಗೂ ಇನ್ನೂ ಎಲ್ಲ ಒಳ್ಳೆ ಪಾತ್ರಗಳನ್ನು ನಿರ್ವಹಿಸಿ, ನಾನು ಇದು ಎರಡನೇ ಸತಿ ಫಸ್ಟ್ ಬಂದಾಗ ಪ್ರೆಸ್ ಪತ್ರಿಕಾಗೋಷ್ಠಿ ಕರೆದಾಗ ಆವಾಗಲೂ ಬಂದಿದ್ದೆ ನಾನು. ಇದನ್ನು ನನ್ನ ಕರೆಸ್ಕೊಂಡಿದ್ದಾರೆ ಮೈಸೂರಿನಲ್ಲಿಗೆ. ಒಂದು ಸಿನಿಮಾ ಸಕ್ಸಸ್ ಆಗಬೇಕಾದ್ರೆ ಮೊದಲು ಆಡಿಯನ್ಸು. ನಾವೇನೇ ಸಿನಿಮಾ ತೆಗಿಬೋದು, ಏನೇ ರಿಲೀಸ್ ಮಾಡ್ಬೋದು, ದಯವಿಟ್ಟು ಥಿಯೇಟ್ರ್ ಒಳಗಡೆ ಬಂದು ಸಿನಿಮಾ ನೋಡಬೇಕು. ಎರಡನೇದು ಪ್ರಚಾರ. ಪ್ರಚಾರ ಅಂದರೆ ಮಾಧ್ಯಮ ಮಿತ್ರರು, ಛಾಯಾಗ್ರಾಹಕರು, ಇದು ಮುಖ್ಯ. ಒಂದು ಸಿನಿಮಾ ಸಕ್ಸಸ್ ಆಗಬೇಕು ಅಂದರೆ ಅವರಿಬ್ಬರು ಪಾತ್ರ ತುಂಬ ಇರುತ್ತೆ. ಇವತ್ತು ದೊಡ್ಡ ದೊಡ್ಡ ಹೀರೋಗಳು ಸಿನಿಮಾಗಳು ಹೆಂಗ ಒಂದು ಪ್ರಚಾರ ಆಗಿ ದುಡ್ಡಿರುತ್ತೆ, ಎಲ್ಲ ಕಡೆ ಪ್ರಚಾರ ಮಾಡುತ್ತಾರೆ. ಆದರೆ ಆ ತಾಯಿ ನಾಗರತ್ನಮ್ಮ ಅವರು ನಿಜವಾದ ಧೈರ್ಯ ಮಾಡಿ ಒಂದು ನಿರ್ಮಾಪಕರಾಗಿ ಈ ಸಿನಿಮಾಗೆ ಒಂದು ಹೊಸ ಕಲಾವಿದರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಂದರೆ ನಾವೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಈಗ NM Kumar ಬಂದರು, ಅವ್ರಿಗೂ ನಮ್ಮ ತಂಡದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಸಕ್ಸಸ್ ಆಗಬೇಕು. ಏಕೆಂದರೆ ಇವತ್ತು ಸಿನಿಮಾಗಳು ಬರ್ತಾ ಇದೆ, ಹೋಗ್ತಾ ಇದೆ. ಯಾವಾಗ ಸಿನಿಮಾ ಬರುತ್ತೆ, ಎಲ್ಲಿ ಹೋಗುತ್ತೆ ಯಾರಿಗೂ ಗೊತ್ತಿಲ್ಲ. ವಾರಕ್ಕೆ 7ರಿಂದ 8 ಫಿಲಮ್ ರಿಲೀಸ್ ಆಗುತ್ತೆ. ಸಿನಿಮಾ ತೆಗಿತಾ ಇದ್ದಾರೆ, ಅದು ಥಿಯೇಟರ್ ಕೂರ್ತಾ ಇಲ್ಲ. ಅದರಿಂದ ಯಾರೇ ಸಿನಿಮಾ ಮಾಡಬೇಕಾದ್ರೂ ಫಸ್ಟು ಯೋಚನೆ ಮಾಡಬೇಕು. ಕತೆನೇ ಹೀರೋ ಇದ್ದರೆ ಮಾತ್ರ ಸಿನಿಮಾ ಸಕ್ಸಸ್ ಆಗುತ್ತೆ. ಯಾವುದೋ ಒಬ್ಬ ಹೀರೋಗೆ ಹೋಗಿ ಸಿನಿಮಾ ಮಾಡ್ತೀವಿ ಅಂದರೆ ಅದು ಫೇಲ್ಯೂರು. ಇವತ್ತು ಚಿತ್ರರಂಗ ಆಗ್ತಿರೋದೇ ಹಂಗೇನೆ. ಏನೋ ಒಬ್ರು ಸಿನಿಮಾದ ಎಲ್ಲೋ ತರ್ತಾರೆ, ದುಡ್ಡನ್ನ ಬಡ್ಡಿಗೆ ತರ್ತಾರೆ, ಸಾಲ ಅಂತ ಎಷ್ಟೋ ಜನ ಸುಸೈಡ್ ಮಾಡ್ಕೊಂಡಿದ್ದಾರೆ. ಒಂದು ಸಿನಿಮಾ ತೆಗಿಬೇಕಾದ್ರೆ ತುಂಬ ಯೋಚನೆ ಮಾಡಿ ತೆಗಿಬೇಕು. ಹೊಸ ಕಲಾವಿದರಿಗೆ ಅವಕಾಶ ಮಾಡಿಕೊಡ್ಬೇಕಾದ್ರೂ ತುಂಬ ಯೋಚನೆ ಮಾಡಬೇಕು. ಏಕೆಂದರೆ ಕಲಾವಿದರಲ್ಲಿ ಇವತ್ತು ಸಿನಿಮಾ ಥಿಯೇಟರ್ಗೆ ಹೋದ ತಕ್ಷಣ ಯಾರೋ ಪೋಸ್ಟ್ ನೋಡ್ತಾರೆ. ಫಸ್ಟು ಪೋಸ್ಟ್ ನೋಡಿದ ತಕ್ಷಣವೇ, ಓ ಈ ಸಿನಿಮಾ ಯಾಕೋ ಇಲ್ಲಿ ಯಾರೋ ಹೀರೋಗಳಿಲ್ಲ, ಅದನ್ನು ಹೋಗಬೇಕು, ಹೀರೋಗಳಿಲ್ಲ ಅಂತ. ಏಕೆಂದರೆ ಇವತ್ತು ತುಂಬ ಜನ ಒಳ್ಳೊಳ್ಳೆ ಸಿನಿಮಾಗಳನ್ನ, ಹೊಸ ಸಿನಿಮಾಗಳನ್ನ ತೆಗೆದಿದ್ದಾರೆ. ಥಿಯೇಟ್ರಲ್ಲಿ ಅದು ಬಂದಿಲ್ಲ, ಕೆಲವು ಬಂದಿದೆ, ರಿಲೀಸ್ ಆಗಿದೆ, ರಿಲೀಸ್ ಆಗಿ ಹಾಗೆ ಹೊಟ್ಟೋಗಿದೆ. ಒಳ್ಳೆ ಸಿನಿಮಾಗಳಿದೆ. ನಾವು OTT ನೋಡಿದಾಗ, ಎಲ್ಲೋ ಒಂದು TVಲಿ ನೋಡಿದಾಗ ಈ ಸಿನಿಮಾ ಎಂಥ ಸಿನಿಮಾ ಇದು ಓಡಿಲ್ವಲ್ಲ ಅಂತ. ಅದೇ ದಯವಿಟ್ಟು ನಾನು ಎಲ್ಲರಿಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹೇಳೋದು ಇಷ್ಟೇ, ಒಳ್ಳೆ ಸಿನಿಮಾಗೆ ದಯವಿಟ್ಟು ತಾವು ಪ್ರೋತ್ಸಾಹ ಕೊಡಿ, ಆ ಸಿನಿಮಾನ ಹೈಲೈಟ್ ಮಾಡಿ. ಏಕೆಂದರೆ ಹೊಸ ಕಲಾವಿದರು ಬದುಕಬೇಕಲ್ವಾ. ಒಬ್ಬ ನಿರ್ಮಾಪಕ ಬದುಕಿದ್ರೆ ಸಾವಿರಾರು ಕಲಾವಿದರುಗಳು ಬದುಕ್ತಾರೆ. ಆ ನಿರ್ಮಾಪಕ ವಾಪಸ್ ತಗೊಂಡೋಗಲ್ಲ ದುಡ್ಡನ್ನ, ತಿರ್ಗಾ ಪುನಃ ಅಲ್ಲೇ ಚೆಲ್ತಾನೆ. ಅದರಿಂದ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ.
ಸಾಂಗ್ಗಳನ್ನು ಕೇಳಿದ್ರಿ, ತುಂಬ ಖುಷಿ ಆಗ್ತಿದೆ. ನಾನು ಈ ಸೌಂಡ್ ಮಿಕ್ಸಿಂಗ್ ಕೇಳಿ ನನಗೂ ಖುಷಿ ಆಯಿತು. ಎಸ್ಪೆಷಲಿ ರಾಜು ಸರ್ಗೆ, ಅವರಿಗೆ ನಾನು ಮಾಸ್ಟ್ರು ರಾಜು ಅಂತ ಕರೆಯಲ್ಲ, ಸ್ಟೈಲಿಶ್ ರಾಜು ಅಂತ ಕರಿತೀನಿ. ಯಾಕಂದರೆ ಸಾಂಗ್ಸನ್ನು ನನ್ನ ಹತ್ರ ಯಾವಾಗ ಕಂಪೋಸಿಂಗ್ ಸ್ಟಾರ್ಟ್ ಮಾಡಿಸಿದ್ರು ಅವಾಗಿಂದನೂ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು. ಅಲ್ಲಿಂದ ಸ್ಟಾರ್ಟ್ ಆಗಿರೋ ಜರ್ನಿ ಟಿಲ್ ಇಲ್ಲಿವರೆಗೆ ಬಂದು ಕೂತ್ಕೊಂಡಿದೆ. ಅದ್ಭುತವಾಗಿ ನನ್ನ ಹತ್ರ ಕೆಲಸ ತೆಗೆಸ್ಕೊಂಡಿರೋ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ದೊಡ್ಡ ಸಿನಿಮಾಕ್ಕೂ ನಮ್ಮ ಸಾಂಗ್ ಇದಾಗಬಾರ್ದು. ಅದಕ್ಕೆ ಆಡಿಯನ್ಸ್ ಕಾಮನ್ ಆಗಿ ಒಂದು ದೊಡ್ಡ ಸಿನಿಮಾ ಇರ್ಬೋದು, ಚಿಕ್ಕ ಸಿನಿಮಾ, ಯಾವುದೇ ಒಂದು ಕಂಪೇರ್ ಅವ್ರು ಕಂಪೇರ್ ಮಾಡೋಕ್ಕೆ ಹೋಗಲ್ಲ, ಎಲ್ಲ ಒಂದು ಆಡಿಯನ್ನಾಗಿ ಕೇಳೋಕ್ಕೆ ಇಷ್ಟಪಡ್ತಾರೆ. ಸೊ ನಮ್ಮ ಸಾಂಗ್ ಅದೇ ರೇಂಜಲ್ಲಿ ಇರಬೇಕು ಅನ್ನೋ ಉದ್ದೇಶಕ್ಕೆ ನಾವು ಅಷ್ಟು ಚೆನ್ನಾಗಿ ಮಾಡಿದ್ದೀವಿ. ಎಲ್ಲೋ ಕೂತ್ಕೊಂಡು ನಮಗೆ ಇದುವರೆ ನಮ್ಮ ಅಮ್ಮ ನಾಗರತ್ನಮ್ಮನ ನಾನು ಮೀಟ್ ಮಾಡಿರೋದು ಎರಡನೇ ಸಲ ಅನ್ಕೋತೀನಿ. ಎಲ್ಲೋ ಕೂತ್ಕೊಂಡು ಅವ್ರು ನಮಗೆ ದುಡ್ಡು ಹಾಕ್ತಾ ಇರ್ತಾರೆ, ನಮಗೆ ಗೊತ್ತಾಗಲ್ಲ ಅವಾಗವಾಗ. ಬಟ್ ನಮ್ಮ ಕೆಲಸ ಅಷ್ಟೇ ಅವ್ರಿಗೆ ಕಾಣೋದು. ಅವ್ರಿಗೆ ನಾನೊಂದು ವಿಷಯ ಕೇಳೋಕೆ, ಅಮ್ಮ ಸಾಂಗ್ ಹೇಗೆ ಅನ್ನಿಸ್ತು ನಿಮಗೆ? ಏನು
ಸಾಂಗ್ ಚೆನ್ನಾಗಿದೆ ಸರ್. ಸಾಂಗೆಲ್ಲ ಎರಡು ಸಾಂಗು ಚೆನ್ನಾಗಿದೆ ಸರ್. ಹ್ಞೂ, ಆಯ್ತು, ಚೆನ್ನಾಗಿದೆ.
ದುಡ್ಡು ಹಾಕಿದವರು ಸಂತೋಷ ಪಡಬೇಕು, ಖುಷಿಯಾಗಿರ್ಬೇಕು ಅವರು. ಏನೋ ಮಾಡಿದ್ರಪ್ಪ ಟೆಕ್ನಿಷಿಯನ್ ಏನೋ ಅನ್ಬಾರ್ದು. ಸೊ ಇವತ್ತಿಗೆ ನನಗೆ ತೃಪ್ತಿ ಇದೆ. ತುಂಬ thanks ಅಮ್ಮ. ಹಾಗೆ ಇಲ್ಲಿ ನೆರೆದಿರೋ ಎಲ್ಲ ಗಣ್ಯರಿಗೂ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಜೊತೆಗೆ ಸಾಂಗಿಗೆ ಅಷ್ಟೇ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ ರಾಜು ಮಾಸ್ಟ್ರು. ಜೊತೆಗೆ ಅಷ್ಟೇ ಚೆನ್ನಾಗಿ ಅಭಿನಯ ಕೂಡ ಅರ್ಜುನ್ ಅವರಾಗಿರ್ಬೋದು, ಬಸವರಾಜ್ ಆಗಿರ್ಬೋದು, ಪ್ರಿಯದರ್ಶಿನಿ ಅವರು, ಎಲ್ಲರೂ ಅದ್ಭುತವಾಗಿ ಅಷ್ಟೇ ಎಫರ್ಟ್ ಹಾಕಿ ಆ ಸಾಂಗಿಗೆ ನ್ಯಾಯ ಕೊಟ್ಟಿದ್ದಾರೆ. ಲಿರಿಕ್ಸ್ ರೈಟ್ರು ಮಂಜು ಕವಿ ಮತ್ತು ರವಿಕುಮಾರ್ ಅವರು ಹಾಗೂ ನಾಗಾರ್ಜುನ್ ಶರ್ಮಾ ಅವರು ಎಲ್ಲರೂ ಒಟ್ಟು 5 ಸಾಂಗನ್ನು ತುಂಬ ನ್ಯಾಯಯುತವಾಗಿ ನ್ಯಾಯ ಕೊಟ್ಟಿದ್ದಾರೆ. ತುಂಬ ಖುಷಿ ಇದೆ ನಿಮ್ಮೆಲ್ಲರ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ. ಈ ಸಿನಿಮಾ ದೊಡ್ಡ ಸಕ್ಸಸ್ ಕಾಣಲಿ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ.
ತಡವಾಗಿ ಬಂದಿದ್ದೀವಿ, ಕ್ಷಮೆ ಇರಲಿ. ಈಗ ಎಲ್ಲ ನಮ್ಮವರೆಲ್ಲರೂ ಸ್ನೇಹಿತರು ಆಲ್ರೆಡಿ ಮಾತಾಡಿದ್ದಾರೆ. ಈಗ ನಾವೇನು ಹೇಳೋದು, ಪಿಕ್ಚರ್ ಯಶಸ್ವಿ ಆಗಲಿ. ಆಮೇಲೆ ಇಲ್ಲಿ ಕೆಲವರು ನನಗೆ ಪರಿಚಯ ಇದ್ದಾರೆ, ಕೆಲವರು ಪರಿಚಯ ಇಲ್ಲ. ಶಿವಾಜಿರಾವ್ ಅವರು ನಾನು ಭಾಳ ಆತ್ಮೀಯರು, ಅವರು ಕರೆದ್ರು, ನಾನು ಬಂದಿದ್ದೀನಿ. ಇನ್ನು ಕೆಲವರು ಡೈರೆಕ್ಟರ್ ಪರಿಚಯ ಇದೆ, ಕೆಲವರು ಪರಿಚಯ ಇಲ್ಲ. ಸುಮ್ಮನೆ ಇದು ಒಳ್ಳೆ ಸಿನಿಮಾ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆಂದರೆ ಟೈಟ್ಲು ಚೆನ್ನಾಗಿದೆ, ಒಂದು ಒಳ್ಳೆ ಸೂಪರ್ ಹಿಟ್ ಪಿಕ್ಚರ್ ಬಂದಂಥ ಹಾಡುಗಳು, ಅವನ್ನ ಇಬ್ಬರು ದಿಗ್ಗಜರು ಮಾಡಿದಂಥ ನಟ ಟೈಟ್ಲ್ ಇದು. ಈಗ ನಮ್ಮ ಪಾತ್ರ ಹೇಳ್ತಿದ್ರು, ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತ ಪತ್ರಕರ್ತರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಮೀಡಿಯಾದವರು ಮಾಡಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಬಡ್ಜೆಟಲ್ಲಿ ಸಿನಿಮಾ ಮಾಡಬೇಕು. ಇವತ್ತೇನಾಗ್ತಾಯಿದೆ, ಎಲ್ಲರೂ ವೇಸ್ಟೇಜ್ ಭಾಳಷ್ಟು ಮಾಡ್ತಾ ಇದ್ದಾರೆ. ಅದನ್ನು ನಿರ್ದೇಶಕರು ಮತ್ತು ಆ ಚಿತ್ರ ನಿರ್ಮಾಪಕರು ತಿಳ್ಕೊಂಡು ಮಾಡಿದ್ರೆ ಭಾಳ ಉದ್ದೇಶ ಚೆನ್ನಾಗಿರ್ತದೆ. ಇಲ್ಲಾಂದರೆ ಸುಮ್ಮನೆ ಒಂದು ಬಡ್ಜೆಟ್ ಬಿಫೋರ್ ಶೂಟಿಂಗೇ ಒಂದಿರುತ್ತೆ, ರಿಲೀಸ್ ಟೈಮ್ಗೆ ಒಂದು ಬಂದಿರುತ್ತೆ. ಯಾಕೆ ಇತ್ತೀಚೆಗೆ ನಾನು ವಾಣಿಜ್ಯ ಮಂಡಳಿ ಕಾರ್ಯದರ್ಶಿಯಾಗ ಅನೇಕ ನಿರ್ಮಾಪಕರು ಬಂದಿದೆ ಸಮಸ್ಯೆ ಹೇಳ್ತಾ ಇದ್ರು, ಸರ್ ನಮಗೆ ನಿರ್ದೇಶಕರು ಒಂದು ಬಡ್ಜೆಟ್ ಕೊಟ್ಟಿದ್ರು, ರಿಲೀಸ್ ಟೈಮ್ ಒಂದು ಬಡ್ಜೆಟ್ ಆಗಿದೆ ಅಂತಾರೆ. ಅದರಿಂದ ಪಕ್ಕಾ ಮಾಡ್ಕೊಂಡು ಸಿನಿಮಾ ಮಾಡಿ, ಹೊಸ ನಿರ್ಮಾಪಕರು ಬರಬೇಕು, ಹೊಸ ಕಲಾವಿದರು ಬರಬೇಕು, ಹೊಸ ತಂತ್ರಜ್ಞರು ಬರಬೇಕು. ಅದನ್ನು ಕರೆಕ್ಟಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಚಿತ್ರರಂಗ ಉಳಿತೈತೆ. ಈ ಇಲ್ದರ ಇದು ಕೆಲವು ಸಣ್ಣ ಪುಟ್ಟ ಮಾತಾಡೋರಿಗೆ ನಾವು ಆಹಾರ ಆಗಲ್ಲ. ಇಲ್ಲರೆ ಪ್ರತಿಯೊಬ್ಬರಿಗೂ ನಾವೇನಾಗ್ತದೆ, ಮಾತಾಡೋರಿಗೆಲ್ಲ ಅವಕಾಶ ಕೊಟ್ಟು ಎಕ್ಸ್ಟ್ರಾ ಕೊಟ್ಟಂಗೆ ಆಗುತ್ತೆ. ಅದರಿಂದ ಎಲ್ರಿಗೂ ನನ್ನಲ್ಲಿ ಮನವಿ ಮಾಡ್ತೀನಿ, ಆಲೋಚನೆ ಮಾಡಿ ಈ ಕುಚುಕು ಇದು ಪಿಕ್ಚರ್ ಯಶಸ್ವಿ ಆಗಲಿ. 14th ಬರ್ತಾ ಇದ್ದಾರೆ ಪ್ರೇಮಿಗಳ ದಿನಾಚರಣೆ ಅಂತ. ಅವತ್ತು ಭಾಳಷ್ಟು ಸಿನಿಮಾ ಬಿಡುಗಡೆ ಇದೆ, ಅವತ್ತು 4-5 ಸಿನಿಮಾ ಬಿಡುಗಡೆ ಇದೆ. ಆಲೋಚನೆ ಮಾಡಿ ಮಾಡಿಕೊಳ್ಳೋದು ಒಳ್ಳೆಯದು. ಎಲ್ರಿಗೂ ಯಶಸ್ವಿ ಆಗಲಿ, ಈ ಚಿತ್ರತಂಡ ನಿರ್ಮಾಪಕರಾಗಲಿ ಪ್ರತಿಯೊಬ್ಬರಿಗೂ ಚಿತ್ರತಂಡ ಒಳ್ಳೇದಾಗಲಿ ಅಂತ ನಮ್ಮ.
ನಾವೊಂದು ಸಿನಿಮಾ ಮಾಡಿದ್ವಿ, ತಮ್ಮೆಲ್ಲರಿಗೂ ಗೊತ್ತು. ಒಂದು ಸಿನಿಮಾ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ, ಆ ನಿರ್ಮಾಪಕರು ಹಾಳಾಗೋದು, ಅದೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ವಿಚಾರ. ನಾವು ಹೇಳೋದಷ್ಟೇ, ರಾಜು ಮಾಸ್ಟ್ರು ಒಳ್ಳೆ ಸಿನಿಮಾ ಮಾಡಿರ್ತಾರೆ, ನಿರ್ಮಾಪಕರು ಬಂಡವಾಳ ಹಾಕಿದರೆ ಈ ಸಿನಿಮಾ ಚೆನ್ನಾಗಿ ಹೋಗಲಿ, ಸಕ್ಸಸ್ ಸಿಗಲಿ.
ಆಲ್ಮೋಸ್ಟ್ ಈಗ ಎಲ್ಲ ಡಾನ್ಸ್ ಮಾಸ್ಟರ್ಗಳು ಆಲ್ಮೋಸ್ಟ್ ಎಲ್ಲ ಡೈರೆಕ್ಟರ್ ಆಗ್ತಾ ಇದ್ದಾರೆ. ಮೊನ್ನೆನೂ ಕೂಡ ನಮ್ಮ ಧನಂಜಯ ಮಾಸ್ಟರ್ ಅಂತ ಅವರು ಕೂಡ ಡೈರೆಕ್ಟರ್ ಆಗ್ತಾ ಇದ್ದಾರೆ. ಬಟ್ ಸಿನಿಮಾ ರಂಗ ಉಳ್ಕೊಳ್ಳೋಕೆ ಅಸಾಧ್ಯವಾದಷ್ಟು ಡಾನ್ಸ್ ಮಾಸ್ಟರ್ಗಳೇ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀವಿ. ಅದು ನಾವು ದೊಡ್ಡದಾಗಿ ಹೇಳ್ಕೊತಾ ಇಲ್ಲ, ಬಟ್ ಆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಬೇರೆ ಡಿಪಾರ್ಟ್ಮೆಂಟ್ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಡಾನ್ಸ್ ಮಾಸ್ಟರ್ಗಳು ಅಲ್ಲಿ ಇಲ್ಲಿ ಹೋಗಿ ಅಟ್ಲೀಸ್ಟ್ ಒಬ್ಬರು ಪ್ರೊಡ್ಯೂಸರ್ ಹಿಡಿದು ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಮತ್ತು ಕುಚುಕು ಸಿನಿಮಾಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮೈಸೂರು ರಾಜು ಅಂತ. ಈಗ ತಾನೇ ಎಲ್ಲ ಮಾತಾಡಿದ್ದಾರೆ. ವಿಷಯ ಏನು ಅಂತಂದರೆ, ಇವತ್ತು ಒಂದು ಸಂತೋಷವಾದಂಥ ದಿನ. ನಮ್ಮ ಸಿನಿಮಾದ ಖಳನಟರಾದಂಥ ಶಿವಾಜಿ ಸರ್ ಅವರ ಹುಟ್ಟುಹಬ್ಬ ಪ್ರಯುಕ್ತ ಇವತ್ತು ನಮ್ಮ ಚಿತ್ರದ ಟೀಸರ್ ಲಾಂಚ್ ಮಾಡೋದು. ಅವರಿಗೆ ಮತ್ತೊಮ್ಮೆ ನಮ್ಮ ಕುಚುಕು ಚಿತ್ರತಂಡದಿಂದ ಹುಟ್ಟುಹಬ್ಬದ ಪ್ರಯುಕ್ತ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಕುಚುಕು ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ಇಬ್ಬರು ಒಬ್ರನ್ನೊಬ್ರನ್ನ ಬಿಟ್ಕೊಡ್ತಾರಂಥ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತಾರೆ. ಆ ಫ್ರೆಂಡ್ಸ್ ಮಧ್ಯದಲ್ಲಿ ಅವರಿಬ್ಬರು ಮನಸ್ತಾಪದಲ್ಲಿ ಏನಾದರೂ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ಗಳಾದಾಗ ಅವರಿಬ್ಬರು ಫ್ರೆಂಡ್ಶಿಪ್ ಏನಾಗುತ್ತೆ ಅನ್ನೋದೇ ಒಂದು ಮುಖ್ಯ ಕತೆ ಆಗಿರುತ್ತೆ ನಮ್ಮ ಸಿನಿಮಾದಲ್ಲಿ. ಮತ್ತು ಮಕ್ಕಳ ಮೇಲೆ ಜಾಸ್ತಿ ಮನೇಲಿರೋಂಥ ಪೇರೆಂಟ್ಸ್ಗಳು ಜಾಸ್ತಿ ಒತ್ತಡ ಕೊಟ್ಟಾಗ ಮಕ್ಕಳ ಮನಸ್ಸು ಏನಾಗುತ್ತೆ ಅನ್ನೋದು ಒಂದೊಳ್ಳೆ ಕತೆ ಆಗಿರುತ್ತೆ ನಮ್ಮ ಸಿನಿಮಾದಲ್ಲಿ. ದಯವಿಟ್ಟು ಫೆಬ್ರವರಿ 14 ಸಿನಿಮಾ ರಿಲೀಸ್ ಮಾಡ್ತಾಯಿದ್ದೀವಿ. ತಮ್ಮೆಲ್ಲರ ಸಪೋರ್ಟ್ ಇರಬೇಕು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you sir. Sir 40 days ಮಾಡಿದ್ದು ಸರ್. ಮೈಸೂರಲ್ಲೆಲ್ಲ ಕಂಪ್ಲೀಟ್ ಮಾಡಿದ್ದು. ಸಾಂಗ್ ಬಂದು ಮಂಗಳೂರು ಸೈಡ್ ಮಾಡಿದ್ದು ಸರ್. ಇಲ್ಲ, ರಿಯಲಿಸ್ಟಿಕ್ ಏನಿಲ್ಲ ಸರ್. ಒಂದು ಫ್ರೆಂಡ್ಶಿಪ್ ಬಗ್ಗೆ ಮಾಡಬೇಕು ಅಂತ ಅಂದ್ಕೊಂಡು ಕೆಲವೊಂದು ಫ್ರೆಂಡ್ಸ್ಗಳಲ್ಲಿ ಎಲ್ಲ ಜೊತೆಲಿರೋಂಥ ಕಾಲೇಜ್ ಫ್ರೆಂಡ್ಸ್ಗಳೆಲ್ಲ ಅವ್ರ ಲೈಫಲ್ಲಿ ಆಗಿರುತ್ತೆ. ಸಿನಿಮಾ ನೋಡ್ತಾ ಇದ್ರೆ ಹೌದು ನನ್ನ ಲೈಫಲ್ಲಿ ಈ ಥರ ಮಾಡಿದ್ದ ನನ್ನ ಫ್ರೆಂಡು ಅನ್ನೋ ಥರ ಅವ್ರಿಗೊಂದೇನೋ ಒಂದು ಇದು ಆಗಬೇಕು ಅಂತಲೇ ಇದು ಮಾಡಿದ್ವಿ ಸರ್ ಅದು ಸಿನಿಮಾ. ಹೌದು ಸರ್, ಹೌದು ಸರ್. ನಾವು ಟೈಟ್ಲು ಮಡಗಬೇಕು, ಏನು ಮಾಡೋದು ಏನು ಮಾಡೋದು ಅಂತ ತುಂಬ ಸರ್ಚ್ ಮಾಡ್ತಾಯಿದ್ವು ಸರ್. ಸರ್ಚ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಆಟೋ ಹಿಂದೆ ಬರ್ದಿದ್ರು ಸರ್. ಇದು ಆಟೋ ಹಿಂದೆ ಕುಚುಕು ಅಂತ ಬರೆದಿದ್ರು. ಇದು ನನ್ನ ಸಿನಿಮಾಗೆ ಒಂದು ಒಳ್ಳೆ ಚೆನ್ನಾಗಿದೆ ಅಲ್ಲ ಈ ಟೈಟಲ್ ಅಂತೇಳಿ ಅದನ್ನು ನೋಡಿ ಕ್ಯಾಚ್ ಮಾಡಿ ಮಾಡಿ ಸರ್. ಅದು ಆರ್ಟಿಸ್ಟು ಇವರಿದ್ದಾರೆ, ರಮೇಶ್ ಪಂಡಿತ್ ಇದ್ದಾರೆ ಸರ್. ಆಮೇಲೆ ಶಂಕರ್ ಅಶ್ವಥ್ ಸರ್ ಇದ್ದಾರೆ. ಆಮೇಲೆ ಇವರು ಎಲ್ಲ ಹನುಮಂತೇಗೌಡ, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಮಾಡಿದ್ದಾರೆ ಸರ್ ಎಲ್ಲರೂ. ಹೌದು ಸರ್. ಟೆಕ್ನಿಷಿಯನ್ಸು ಎರಡು ಫೈಟ್ ಬಂದು ಮಾಸ್ ಮಾದ ಮಾಸ್ಟ್ರು ಮಾಡಿದ್ದಾರೆ. ಒಂದು ಜಾನಿ ಮಾಸ್ಟ್ರು ಮತ್ತು ಇನ್ನೊಂದು ಪವರ್ ಪುಷ್ಪರಾಜ್ ಅಂತ ಮಾಡಿದ್ದಾರೆ ಸರ್, ಫೈಟ್ ಮಾಸ್ಟ್ರು.
ಹೌದು ಸರ್, ವಿಲನ್ ಅಂದರೆ ಅವರು ಒಂದು ಸ್ವಲ್ಪ ಅವರೇ ನಮಗೆ ಮೇನಾಗಿ ಸಿನಿಮಾದಲ್ಲಿ ಮೇನಾಗಿ ಅವರೇ ಹೈಲೈಟ್ ಆಗಿರೋದು ಸರ್.
ಯೂತ್ಗೆ ಅಟ್ರಾಕ್ಷನ್ ಆಗಿ ಸ್ವಲ್ಪ ಯೂತ್ಗಳು ಆ ಕಡೆ ಅವರೆಲ್ಲ ಕನ್ಸರ್ನ್ ಆಗಿ ಕೋಚ್ ವಿಲನ್ಗಳು ಚೆನ್ನಾಗಿ ಮಾಡಿದ್ರು, ಎಲ್ಲ ನೋಡ್ಕೋಬೇಕಲ್ಲ.
ಹೌದು ಸರ್, ಇದ್ದಾರಲ್ಲ ಸರ್, ಅವರು ಇದ್ದಾರಲ್ಲ ಸರ್ ಎಲ್ಲರೂ.
ಒಂದ್ ಕಡೆ ನೋಡ್ತಾ ಇದ್ದಾರೆ.
ಹಾಂ ಸರ್,
ಹೈಲೈಟ್ ಮಾಡಿದ್ದಾರೆ.
ಅಲ್ಲ, ಒಂದ್ ಕಡೆ ನೋಡ್ತಾ ಇದ್ದಾರೆ, ಈ ಕಡೆನೂ ಇದೆ.
ಕೆಳಗಡೆ ಹಾಕಿದ್ದಾರೆ, ಬರ್ತಡೇ ಅಂತ ಹಾಕಿದ್ದಾರೆ ಮೇಲ್ಗಡೆ.
ಹೌದು ಸರ್, ಬರ್ತಡೇ ಅಂತಲೇ ಮಾಡೋದು sir.
ಮನುಷ್ಯನಿಗೆ ಎರಡು ಕಣ್ಣಿರುತ್ತೆ, ಒಂದ್ ಕಣ್ಣು
ಈಗ ನೀ ಗೈಡ್ ಮಾಡಪ್ಪ, ಆಮೇಲೆ ಏನ್ ಮಾಡ್ಬೇಕಂತ ಗೈಡ್ ಮಾಡು, ಮಾಡ್ತಾರೆ. ಹೊಸ ನಿರ್ಮಾಪಕರು ಏನೋ ಇರ್ತವೆ, ನೀನ್ ಗೈಡ್ ಮಾಡೋ ತಪ್ಪಿಲ್ಲ.
Okay, thank you sir.
Change ಮಾಡ್ಕೋತಾರೆ.